ಇದು ಈ ವರ್ಷದ ಮುಂದೆ ವರ್ಷ ತೆಗಿತೀನಿ ಅನ್ನೋಕೆ ಸಾಧ್ಯ ಇಲ್ಲ. ಯಾಕಂದ್ರೆ ನಿಸರ್ಗ ಜೋಡಿ ಬದುಕ್ಬೇಕು. ಒಂದ್ಸರಿ ಮಳೆ ಆಕತಿ, ಮಳೆ ಆಗಂಗಿಲ್ಲ, ಅವಾಗೂ ಬದುಕು. ಹಂಗ್ರಿ ಇದ್ರೊಳಗೆ ಪ್ರತಿ ವರ್ಷ ಪ್ರತಿ ವರ್ಷ ಒಂದು ಹೊಸಾದ್ ಮಾಡ್ಕೊಂತ, ಹೊಸಾದ್ ನೋಡ್ಕೊಂತ, ಹೊಸಾದ್ ಕಲ್ಕೊಂತ ಹೋಗೋದಿರ್ತೈತಿ, ವಿಶೇಷ ಹೋಗ್ಬಿಡ್ತೀರಿ.
ಸರ್ ನೋಡಿ, ನಮ್ಮ ಕಡೆ ಮೆಣಸಿನ್ಕಾಯಿ ಬೆಳಿಬೇಕಂದ್ರೆ ಮಲ್ಚಿಂಗ್ ಮಾಡ್ತಾರೆ, ಬ್ಯಾಗಡೆ ಹಾಕ್ತಾರೆ.
ಹೌದು.
ಬ್ಯಾಗಡೆ ಹಾಕಿನೂ ಸರ್ ಅವಕ್ಕೂ ರೋಗ ಐತಿ.
ಹ್ಞೂ ಹ್ಞೂ ನೋಡಿ,
ಇದು ತಮ್ಮಲ್ಲಿ ಏನಿಲ್ಲ ಸರ್, ಒಂದು ಸ್ಪ್ರೇ ಇಲ್ಲ, ಒಂದು ಏನಿಲ್ಲ.
ನನಗೆ ಒಮ್ಮೆ ಕುಂತು ವಿಚಾರ ಮಾಡಿದಾಗ ರೀ, ಈಗ ನೀವು ಹಿಂಗೆ ಹಿಂಗೆ ಬೆಳಗುನ ಆಕತ್ರಿ ಸಗಣಿ ರೀ.
ಹ್ಞೂ
ಇದು ಒಂದು ಹುಳಗಳು ಬಂದು ತಿಂದು ಬೇರೆ ಥರ ಮಾಡ್ತಾರೆ. ಇಂಥವೆಲ್ಲ ಇನ್ನೂ ಸಂಶೋಧನೆ ಆಗ್ಬೇಕಾಗಿತ್ತು.
ಹ್ಞೂ
ಈ ಥರ ರಿಂಗ್ ಆಗ್ಬೇಕು, ರಿಂಗ್ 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 ಆಗ್ಬೇಕು ರೀ.
ಹ್ಞೂ
ರಿಂಗ್ ಆದ್ಮ್ಯಾಗ ಹಾರ್ವೆಸ್ಟ್ ಮಾಡ್ತೀವಿ ರೀ. ಹಿಂಗೆ ಹಾರ್ವೆಸ್ಟ್ ಮಾಡೋದ್ರಿಂದ ನಮಗೂ ಇದನ್ನು ಈ ಥರ ಹಾರ್ವೆಸ್ಟ್ ಮಾಡೋದ್ರಿಂದ ನಮಗೂ ಸ್ವಲ್ಪ ಲಾಸ್ ಐತ್ರಿ.
ಹ್ಞೂ ಹ್ಞೂ ಹ್ಞೂ
ಇದು ದೌಡ ಹಾರ್ವೆಸ್ಟ್ ಮಾಡಿದ್ರೆ <coughs> ಇನ್ನೂ ಸ್ವಲ್ಪ ಕಾಯಿ ಕಡ್ತೈತಿ.
ಹ್ಞೂ
ಇದು ಲೇಟ್ ಲೇಟ್ ಮಾಡಿ ಹಾರ್ವೆಸ್ಟ್ ಮಾಡೋದ್ರಿಂದ ಖಾರದ ಗುಣಮಟ್ಟ ಭಾಳ ಚೆನ್ನಾಗಿ ಬರುತ್ತೆ, ಬಿಳಗಾಯಿ ಬರಂಗಿಲ್ಲ. ಇದು ರಿಂಗ್ ರಿಂಗ್ ಆಗೈತಲ್ಲ ನೋಡಿರಿ, ಶೈನಿಂಗ್ ಎಷ್ಟೈತ್ರಿ.
ಹ್ಞೂ ಶೈನಿಂಗ್ ಐತೆ.
ಹಾಂ, ಇದು ಖಾರದ ಗುಣಮಟ್ಟ ಚೆನ್ನಾಗಿರುತ್ತೆ ರೀ.
ಹ್ಞೂ
ಮತ್ತು ಫಂಗಸ್ ಬರಂಗಿಲ್ಲ. ಇದು ಭಾಳ ಇಂಪಾರ್ಟೆಂಟ್ ರೀ. ಇದ್ರೊಳಗೆ ನೀವು ತೇವಾಂಶ ಹಚ್ಚಿ ಪ್ಯಾಕ್ ಮಾಡಿಟ್ರೆ ಅಂದ್ರೆ ಬಿಳಿ ಫಂಗಸ್ ಬರುತ್ತೆ ರೀ.
ಹ್ಞೂ
ಅದು ಅಪ್ಲಾಟಾಕ್ಸಿನ್. ಆ ಅಪ್ಲಾಟಾಕ್ಸಿನ್ ಏನು ಮಾಡುತ್ತೆ ಅಂತಂದ್ರೆ ಕ್ಯಾನ್ಸರ್ ಬರ್ತದೆ ಅದಕ್ಕೆ.
ಹ್ಞೂ
ಅದಕ್ಕೆ ಮೆಣ್ಸಿನ್ಕಾಯಿ ಚೀಲ ತುಂಬಬೇಕಾದ್ರೂ ಭಾಳ ನಾವು ಒಂದು ಡ್ರಾಪು ನೀರು ಹೊಡೆಯಂಗಿಲ್ಲ ರೀ ಯಾವತ್ತೂ ಮೆಣ್ಸಿನ್ಕಾಯಿ ನಾವು. ಕಚ್ಚ ಪಚ್ಚ ನೀರು ಹೊಡಿ ತುಳಿತಲ್ಲ ರೀ, ಅದು ಭಾಳ ದಿನ ಇತ್ತು ಅಂತಂದ್ರೆ ಅದು ಫಂಗಸ್ ಬರುತ್ತೆ. ಫಂಗಸ್ ಅಪ್ಲಾಟಾಕ್ಸಿನ್, ಆ ಅಪ್ಲಾಟಾಕ್ಸಿನ ಕ್ಯಾನ್ಸರ್ಗೆ ಬರುತ್ತೆ. ಹಂಗೆ ಇಷ್ಟೆಲ್ಲ ಬೆಳೆದ್ವಿ, ಅದನ್ನು ಮೇಂಟೈನ್ ಮಾಡ್ಬೇಕಲ್ಲ. ಹಂಗೆ ರೀ ನಾವು ಈ ತುಂಬು ಮಟ್ಟ ಒಣಗು ಮಟ್ಟ ಇದನ್ನು ಡ್ರೈ ಮಾಡಿ, ತುಂಬು ಒಣಗಿಂದು ಕೆಳಗೆ ಹಾಕಿ ಪೂರ್ತಿ ಡ್ರೈ ಮಾಡಿ ಪ್ಯಾಕ್ ಮಾಡ್ತೀವಿ. ವಿದೌಟ್ ವಾಟರ್, ನೀರು ಇಲ್ದಂಗೆ ಅದನ್ನು ಪ್ಯಾಕ್ ಮಾಡಿ ಪೌಡ್ರ್ ಮಾಡಿ ಕಳಿಸ್ತೀವಿ.
ಸರ್, ತಾವು ಮೂರು ದಿನ ಈಗ ಮೆಣಸಿನ್ಕಾಯಿ ಖಾರದ ಮೇಲೆ ಖಾರ ಖಾರ ಮಾಡ್ತಾರೆ ರೀ. ಒಂದಿಷ್ಟು ಖಾರ ಖಾರ ಕಾಯಿಗೆನೆ ಮಾಡ್ತಾರೆ, ಹಸಿ ಮೆಣಸಿನ್ಕಾಯಿ ಮಾರಂಗಿಲ್ಲ.
ಹಸಿಗೆ ಮೆಣಸಿನ್ಕಾಯಿ ಮಾರಲ್ಲ ರೀ, ಮಾರಲ್ಲ, ಬಳಕಕಾಯಿ ಅಂತ ಮಾಡ್ತಾರೆ ರೀ ಅವನ್ನ.
ಹ್ಞೂ ಹ್ಞೂ
ಅಂದ್ರೆ ಇದ್ರೊಳಗೆ ಜೀರಿಗೆ ಅದೆಲ್ಲ ಹಾಕಿ ಚೆನ್ನಾಗಿ ರೊಟ್ಟಿ ಒಳಗೆ ತಿನ್ನೋಕ್ಕಾಗಲ್ಲ.
ಹ್ಞೂ
ಮತ್ತು ಅಮಾಸಿ ಹುಣ್ಣಿಮೆಗೆ ಅವಾಗ ಮಾಡ್ತಾರೆ.
ಹ್ಞೂ ಸರ್, ತಾವು ಅಷ್ಟು ಎಲ್ಲ ಹಾಕಿದಾರೆ ಸರ್. ಈಗ ಮೆಣಸಿನ ಗಿಡ ಐತಿ, ತೊಗರಿ ಐತಿ, ಅಜ್ವಾನ್ ಏನೇನೋ ಹಾಕಿದಾರೆ ಸರ್.
ಹ್ಞೂ ಹ್ಞೂ ಹ್ಞೂ
ಈ ಭೂಮಿಯಾಗ ಒಂದೊಂದು ಟೈಪ್ ಒಂದೊಂದು ಥರ ಬಂದ ಸರ್. ಒಂದು ಟೈಮ್ ಒಂದು ಜಾಗದಾಗ ಬಂದಂಥ ಬೆಳೆ ಒಂದು ಜಾಗದಾಗ ಬಂದಿಲ್ಲ.
ಹ್ಞೂ ಭಾಳ ಭಾಳ ಕರೆಕ್ಟ್, ಭಾಳ ಕರೆಕ್ಟ್ ರೀ.
ಒಂದು ಸ್ವಲ್ಪ ಹೈಟ್ ಐತಿ ಒಂದು ಕಡೆ.
ಒಂದು ಈ ಸತಿ ಫ್ಲಡ್ ಭಾಳ ಅಂತಲ್ಲ ರೀ, ಕೆಲವೊಂದಿಷ್ಟು ಕಡೆ ನೀರು ನಿಂತ್ರಿ ಅದಕ್ಕೆ.
ಹ್ಞೂ ಹ್ಞೂ
ನೀರು ನಿಂತಿದ್ದಕ್ಕೆ ಅಲ್ಲಿ ಸ್ವಲ್ಪ ವೇರಿಯೇಷನ್ ಆಗೈತೆ ರೀ.
ಹ್ಞೂ ಹ್ಞೂ
ಕೆಲವೊಂದಿಷ್ಟು ಸತ್ಯಕ್ಕೆ ಇಲ್ಲಿ ಪೋಷಕ ಇದು ಕಳೆ ಕಳೆ ಜಾಸ್ತಿ ಬಂದಿರ್ತಲ್ಲ ರೀ, ಅದು ಕಳೆದ್ದೂ ಡಿಪೆಂಡ್ ಕಾಣತ್ತೆ ರೀ. ಇನ್ನೂ ಒಂದು ಪ್ರತ್ಯೇಕ ತೋರಿಸ್ತೀನಿ ಇಲ್ಲಿ ಕಳೆ. ಮತ್ತು ನಾವು ಸ್ವಲ್ಪ ಬರೀ ಜಸ್ಟ್ ಕಣ ಮಾಡಿದ್ವಿ. ಇಲ್ಲಿ ಯಾವ ಗಿಡದ ಬುಡಕ್ಕೂ ಬಂದಿಲ್ಲ, ಅಷ್ಟು ಚೆನ್ನಾಗಿ ಬಂದೈತೆ ರೀ. ಇಲ್ಲಿ ತೋರಿಸ್ತೀನಿ ಬರ್ರಿ ನಿಮ್ಗೆ.
ಸರ್, ಇನ್ನೊಂದು ಸರ್ ವಿಶೇಷ ಅಂದ್ರೆ ನೀವು ಮೊದಲು ಕಳೆನೇ ಕಾಣೋತ್ರಿ ಇಲ್ಲಿ.
ಕಳೆ ಐತ್ರಿ, ಕಳೆ ಕಾಣೋದಿಲ್ಲ ರೀ.
ಅಲ್ಲ, ನಮ್ಮ ಕಳೆ ಅಂತಂದ್ರೆ ಈಗ ನೋಡ್ರಿ, ನೀರು ಹಸಂಗಿಲ್ಲ ಮೊದಲೇ, ಮತ್ತೆ ನೀರು ಹಸಂಗಿಲ್ಲ ನೀವು.
ಹಾಂ ಹ್ಞೂ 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 ಹೌದು ಹೌದು ಹೌದು.
ಕಳೆ ಅಂತೂ ಕಡಿಮೆ ಆಗಲೇ ಆಗ್ತೈತೆ. ಈಗ ನೋಡ್ರಿ, ತಾವೆಲ್ಲ ಇಲ್ಲಿ ಒಂದು ಸಬ್ಬಸಿಗೆ ಆಗಲಿ ಅದು ಬರೀ ಬೆಳೆನೇ ಕಾಣ್ತೈತೆ ನಮಗೆ.
ನೋಡಿರಿ, ಇದು ಇಷ್ಟ ಐತ್ರಿ.
ಹ್ಞೂ
ಇದು ಬರೀ ನಮ್ಮ ಬರೀ ಒಂದು 20 ದಿನದ ಐತ್ರಿ. ಎಷ್ಟೈತೆ ನೋಡಿರಿ, ಯೂರಿಯಾ ಐತೆ. ನಿಮ್ಗೆ ಇನ್ನೂ ಮುಂದೆ ಹಿಂಗೆ ತೋರ್ಸ್ಕೊಂತ ಹೋಗ್ತೀನಿ. ಇದು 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 ಒಂದು ಕಳೆ ಅಂತೀವಿ ನಾವು.
ಹ್ಞೂ
ಕಳೆ ಇಷ್ಟು ನಿಸರ್ಗದತ್ತ ಇರುವಂಥ ಯೂರಿಯಾ ನೋಡಿ, ಇಷ್ಟೇ ಸಣ್ಣ ವಯಸ್ಸಿನಾಗ ಇಷ್ಟು ಇಷ್ಟ ಐತ್ರಿ. ಇದು ನಿಮ್ಗೆ ಕಟ್ ಆತಂದ್ರೆ ಇಷ್ಟು ನಿಮ್ಮ ಭೂಮಿ ಒಳಗೆ ಯೂರಿಯಾ ಉಳಿತಲ್ಲ ರೀ.
ಎಲ್ಲ ಯೂರಿಯಾ ಗೊಬ್ಬರ
ಹಾಂ,
ಇಂಥವು ಭಾಳ ಸಾಕಷ್ಟು ಸರ್ ಹೊಲ್ದಾಗಿ.
ಇದು ನಾವು ಬೀಜ ಸೇವ್ 20 ವರ್ಷದಿಂದ ಬೀಜ ಸೇವ್ ಮಾಡಕತ್ತೀವಿ ರೀ. ಇದು ನಶಿಸಿ ಹೋಗ್ಬಾರ್ದು.
ಹ್ಞೂ ಹ್ಞೂ
ಇದು ನಾನು ಮುಂದೊಂದು ಪ್ಲ್ಯಾನ್ ಏನೈತ್ರಿ, ಇದನ್ನ ಬೀಜ ಮಾಡಿ ಒಂದು ಮೈ ಬಿತ್ತಿ ಮಗ್ಗು ಹೊಡೆದು ಮತ್ತೆ ಈಗ ಹೆಂಗೆ ಸಣ್ಣ ಮಗ್ಗು ಹೊಡಿ ಅಂತಿರಲ್ಲ, ಹಂಗೆ ಇದನ್ನ ಪ್ರಯೋಗ ಮಾಡಕತ್ತೀನಿ ರೀ ನಾನು.
ಹ್ಞೂ ಹ್ಞೂ ಹ್ಞೂ
ಹಾಂ, ಇಲ್ಲಿ ಬರ್ರಿ.
ನೋಡಿ ಎಷ್ಟೈತೆ ರೀ ನನ್ನ ಇದಕ್ಕೆ ಬರ್ತಾರೆ ಗಿಡ ಇಲ್ಲೆಲ್ಲ.
ನಿಮ್ಮ ನರಕ ದಾಟಿ ಬರ್ತಾ ಸರ್.
ಹಾಂ, ದಾಟಿ ಬರ್ತಾರೆ. ಬಟ್ ಇಲ್ಲಿ ಯಾಕೆ ಐತೆ ಅಂತಂದ್ರೆ ಹೋದಷ್ಟು ಪಡ ಬೈತ್ರಿ, ಇಲ್ಲಿ ಸಾಕಷ್ಟು ಕಳೆಗಳಿದ್ದು ರೀ.
ಹ್ಞೂ
ಮತ್ತು ಇನ್ನೊಂದು ಪ್ಲಸ್ ಪಾಯಿಂಟ್ ಏನಂತಂದ್ರೆ ಇಲ್ಲಿ ಸ್ವಲ್ಪ ಕಣ ಮಾಡಿದ್ರಿ ನಾವಿನ್ನು ಅವಾಗ ಅದಕ್ಕೆ ನಮ್ಮ ಪೂರ್ವಿಕರು ಭಾಳ ಜಾಣರಿದ್ರಿ ಅವ್ರು.
ಹ್ಞೂ
ಕಣ ಮಾಡಿದ್ರು ಅವ್ರ ಕಣದನ್ನು ದಸಗ್ ಬೇರೆ ಹೋಗ್ಬಾರಂತೆ ಒಂದು ಅಡ್ಡ ಒಂದು ತಾಡ್ಪತ್ರಿ ಕರ್ತಿದ್ರು.
ಹ್ಞೂ
ಆ ದಸಗಿನಾಗೂ ಆ ಪೌಡ್ರ್ ಅಂತೀವಲ್ಲ, ಅದ್ರೊಳಗೆ ಪೋಷಕಾಂಶಗಳದಾವ.
ಹ್ಞೂ
ಹಾಗಾಗಿ ಅದು ಚೆನ್ನಾಗಿ ಕೆಲಸ ಮಾಡ್ತಾರೆ. ಆ ಒಂದು ವಿಚಾರದೊಳಗೆ ರೀ ಅವರು ಭಾಳ ಹಂಗೆ ಈ ಕಣ ಮಾಡಿದ ಜಾಗ ನೋಡಿರಿ, ನಾವು ನಮ್ಮ ಭೂಮಿನ ಈ ಥರ ಬಿಲ್ಡ್ ಮಾಡಿಬಿಟ್ರೆ ನಾವು ನೋಡಿ ಏನೂ ಒಂದು ಸ್ಪ್ರೇ ಮಾಡಿಲ್ಲ.
ಹ್ಞೂ
ಈ ಸ್ಪ್ರೇಗೋಸ್ಕರ ಈ ಸಿಕ್ಕಾಪಟ್ಟೆ ಟೆಕ್ನಾಲಜಿ ಐತಿ. ಬಟ್ ನಾವು ಸ್ಪ್ರೇನ ಮಾಡ್ಲಾರ್ದಂಗೆ ಈಗ ಏನು ಸ್ಪ್ರೇ ಮಾಡಲ್ಲ ಅವ್ರಿಗಿನ್ನ ಗ್ರೋತ್ ಐತಿ ಅಂತೀರಿ ಇಲ್ಲ ಅಂತೀರಿ ನೀವು?
ಜಾಸ್ತಿ ಐತೆ ಸರ್.
ಹಾಂ
ಔಷಧ ಹೊಡೆಯೋ ಔಷಧ ಗೊಬ್ಬರ ಏನು ಮಾಡಿದಾರಲ್ಲ ಅದಕ್ಕಿಂತ ಜಾಸ್ತಿ ಹೂವು ಮೀಡಿಯಾ ಐತಿ.
ಹಾಂ ಅಲ್ಲಿ ನೀವು ನೋಡ್ಕೊರಿ, ಅದು ನಿಮ್ಗೆ ಗೊತ್ತಾಕತಿ.
ಈಗ ನೋಡಿ ಸರ್, ಈ ಗಿಡಗಳು ಹೆಂಗದಾವ ಅಂತಂದ್ರೆ.
ಬಟ್ ಒಂದು ವಿಷಯ ರೀ, ಈ ಕೃಷಿ ಅನ್ನೋದು ಏನೈತಿಲ್ಲ ರೀ, ಯಾವುದಾದ್ರ ಜಾಬ್ ಆದ್ರೆ ಚಲೋತ್ನ್ಯಾಗ ಓದಿ ಒಂದು ಹಂತದೊಳಗೆ ಮಾರ್ಕಸ್ ತೊಗೊಂಡು ಒಂದು ಜಾಬ್ ತೊಗೋಬೋದು ರೀ.
ಹಾಂ
ಬಟ್ ಇದು ಕೃಷಿ ಐತಲ್ರಿ, ಪ್ರತಿ ವರ್ಷ ಓದಬೇಕಾ, ಪ್ರತಿ ವರ್ಷ ಎಕ್ಸಾಮ್ ಬರಿಬೇಕಾ, ಪ್ರತಿ ವರ್ಷ ಪಾಸ್ ಆಗಬೇಕಾ. ಅವತ್ತದ ವರ್ಷ ಅಷ್ಟ ಅದು ಮುಂದಿನ ವರ್ಷ ಮತ್ತೆ ಅದು ಬೇರೆ ಎಕ್ಸಾಮ್ ಬರೆಯಬೇಕ್ರಿ ಅವ.
ಹೌದು ರೀ.
ಇದು ಪರ್ಮನೆಂಟಾಗಿ ನಾ ಭಾಳ ಇದು ಈ ವರ್ಷದ್ದು ಮುಂದೆ ವರ್ಷ ತೆಗಿತೀನಿ ಅನ್ನೋಕೆ ಸಾಧ್ಯ ಇಲ್ಲ. ಯಾಕಂದ್ರೆ ನಿಸರ್ಗ ಜೋಡಿ ಬದುಕ್ಬೇಕು. ಒಂದ್ಸರಿ ಮಳೆ ಆಕತಿ, ಮಳೆ ಆಗಂಗಿಲ್ಲ, ಅವಾಗೂ ಬದುಕು. ಹಂಗ್ರಿ ಇದ್ರೊಳಗೆ ಪ್ರತಿ ವರ್ಷ ಪ್ರತಿ ವರ್ಷ ಒಂದು ಹೊಸಾದು ಮಾಡ್ಕೊಂತ ಹೊಸಾದು ನೋಡ್ಕೊಂತ ಹೊಸಾದು ಕಲ್ಕೊಂತ ಹೋಗೋದಿರ್ತೈತಿ ರೀ ಅದು. ಅವಾಗ ರೀ ಅವಾಗ ಏನು ಗ್ರಿಪ್ ಸಿಗ್ತೈತಿ, ಇಷ್ಟು ವರ್ಷಕ್ಕೆ ಹಿಂಗಾಗಿರ್ತಿದ್ದು ಹಿಂಗೆ ಮಾಡ್ಬೇಕು, ಹಿಂಗೆ ಬೆಳಿಬೇಕು, ಹಂಗೆ ಬೇರೆ ಬೇರೆ ಬೆಳಿಬೇಕು, ಒಂದೇ ಬೆಳೆ ಬೆಳಿಬಾರ್ದು ಅನ್ನೋ ಕಲ್ಪನಾ ಬರುತ್ತೆ.
ಹ್ಞೂ
ನಾವು ಯಾವಾಗ ಮೊನೋಕ್ರಾಪ್ ಮಾಡಕತ್ತೀವಿ, ಇವೆಲ್ಲ ನಮ್ಮ ತಲೆಯಾಗಿರುವಂಥ ವಿಚಾರಗಳು, ನಮ್ಮ ಕಾನ್ಸೆಪ್ಟ್ ತಪ್ಪಿ ಹೋಗ್ಬಿಡ್ತೀವಿ. ಮುಂದೆ ಅದು ಏನಾಕೈತಿ ಅಂತ ನಶಿಸಿ ಹೋಗ್ಬಿಡ್ತೀರಿ.
ಸರ್ ನೋಡಿ, ನಮ್ಮ ಕಡೆ ಮೆಣಸಿನ್ಕಾಯಿ ಬೆಳಿಬೇಕಂದ್ರೆ ಮಲ್ಚಿಂಗ್ ಮಾಡ್ತಾರೆ, ಬ್ಯಾಗಡೆ ಹಾಕ್ತಾರೆ.
ಹೌದು.
ಬ್ಯಾಗಡೆ ಹಾಕಿನೂ ಸರ್ ಅವಕ್ಕೂ ರೋಗ ಐತಿ.
ಹ್ಞೂ ಹ್ಞೂ ನೋಡಿ,
ಈಗ ತಮ್ಮಲ್ಲಿ ಏನಿಲ್ಲ ಸರ್, ಒಂದು ಸ್ಪ್ರೇ ಇಲ್ಲ, ಒಂದು ಏನಿಲ್ಲ.
ನನಗೆ ಒಮ್ಮೆ ಕುಂತು ವಿಚಾರ ಮಾಡಿದಾಗ ರೀ, ಈಗ ನೀವು ಬರೀ ಬ್ಯಾಗಡಿ ಹಾಕೋದು ಹೇಳಿದ್ರಿ, ನಾನು ಸ್ಪ್ರೇನ ಮಾಡಂಗಿಲ್ಲ.
ಹ್ಞೂ ಹ್ಞೂ ಅದ ಅದನ್ನೇ ಕೇಳ್ತೇನೆ ಸರ್, ಒಂದು ಸ್ಪ್ರೇ.
ಇದು ಡ್ರೋನ್ ಸ್ಪ್ರೇ ಅಂತ ಅಡ್ವರ್ಟೈಸ್ ಮಾಡ್ತಾರೆ, ಇನ್ನೊಂದು ಸ್ಪ್ರೇ ಅಂತ ಅಡ್ವರ್ಟೈಸ್ ಮಾಡ್ತಾರೆ.
ಹಾಂ,
ನಮ್ಮ ರೈತರ ಪರಿಸ್ಥಿತಿ ಎಲ್ಲಿಗೆ ಬಂತಲ್ಲ.
ಅಂದ್ರೆ ರೈತರ ಹೆಸರು ಬಿಸ್ನೆಸ್ಗಳು ಸ್ಟಾರ್ಟ್ ಆಗ್ಯಾವ ಅಂತ ಅನ್ಸಾಯ್ತು ಸರ್.
ಹಾಂ, ನಮ್ಮ ಅಲ್ಲ ರೈ ಒಂದೇ ಇನ್ನೂ ಒಂದಂದ್ರೆ ರೈತನಲ್ಲಿನೂ ಏನು ಬರ್ಬೇಕಂತಂದ್ರೆ ನಾನು ಹಿಂಗೆ ಬದುಕ್ಬೇಕನ್ನೋದು ಒಂದು ಬರ್ಬೇಕ್ರಿ.
ಹ್ಞೂ ಹಾಂ
ಅವು ಇನ್ನೊಂದು ರೀ, ನಮ್ಗೆ ಹ್ಯಾಬಿಟ್ ಕೆಡಬೇಕಂತಂದ್ರೆ ಆ ಹ್ಯಾಬಿಟ್ ಹೆಂಗಿರ್ಬೇಕಂದ್ರೆ ಪರಿಸರಕ್ಕೂ ಭೂಮಿಗೂ ಕೂಡ ಈ ಥರ ಆಗ್ಬೇಕು ಹಿಂಗೆ ಹಿಂಗೆ ಆಗ್ಬೇಕು.
ಹ್ಞೂ ಹ್ಞೂ
ಈ ಥರ ರಿಂಗ್ ಆತಂದ್ರೆ ಭಾಳ ಚೆನ್ನಾಗಿರುತ್ತೆ. ಈಗ ನೋಡಿರಿ ಒಂದೇ ವಿಷಯ ರೀ, ಈಗ ಇದು ಗೊಬ್ಬರ ಬಂತಂತ ಬಿಟ್ಟರು ಎದಕ್ಕೆ ಬಿಟ್ಟರು ಅದು ಪ್ರಶ್ನೆ ಬೇರೆ ರೀ. ಈಗ ಸಗಣಿ ಗೊಬ್ಬರದಿಂದ ಹಾಕಿದ್ರೆ ಒಂದು ಟ್ರ್ಯಾಕ್ಟರ್ ಹಾಕಿದ್ರೆ ಒಂದು ಟ್ರ್ಯಾಕ್ಟರ್ನಷ್ಟು ನೀರು ಹಿಡಿಯುವಂಥ ಟ್ಯಾಂಕ್ ಬಿಲ್ಡ್ ಆಕೈತಲ್ಲ, ಅದರಿಂದ ಯಾವ ರೂಪದೊಳಗೆ ಭೂಮಿಯಾಗ ತುಂಬ್ಸಾಕತ್ತಾರ, ಅದು ಹೆಂಗೆ ತುಂಬ್ಸಕ್ಕೆ ಸಾಧ್ಯ ಐತ್ರಿ?
ಹ್ಞೂ
ಅದು ನಿಸರ್ಗ ಕೊಟ್ಟಿದ್ರಿ. ನಾವು ಸಗಣಿ ಅನ್ನೋದನ್ನು ಇವತ್ತು ನಮಗೆ 22 ವರ್ಷದಿಂದ ಏನಾಗೈತಿ, ಸಗಣಿ ಅಲ್ಪ ಅದು ಮಣ್ಣು ಅಂತ ಆಗೈತೆ. ನನಗೆ ಮಣ್ಣು ಕನ್ವರ್ಟ್ ಆಕೈತೆ ಅಂತ ನನಗೆ ತಿಳಿದೈತಿ ಈಗ ಅದು.
ಹ್ಞೂ ಈಗ ನೋಡಿ ಸರ್, ನಾವು
ಹಾಂ, ಹಂಗ್ರಿ ನಮ್ಮ ಪೂರ್ವಿಕರದ್ದು ಎಷ್ಟು ಸತ್ಯ ಐತಿ, ಅವರು ಎಷ್ಟು ಮಣ್ಣು ಕನ್ವರ್ಟ್ ಆಗಿ ಮಾಡಿದ್ರು. ಒಬ್ಬೊಬ್ಬ ಮನ್ಯಾಗ 25 ಆಕಳ ಕಟ್ಟಿದ್ರು, 10 ಆಕಳ ಕಟ್ಟಿದ್ರು, 3 ಆಕಳ ಕಟ್ಟಿದ್ರು, 8 ಆಕಳ ಕಟ್ಟಿದ್ರು. ಅವ್ರ ಹಸುವಿನ ಸಗಣಿ ಕ್ಯಾಲ್ಕುಲೇಷನ್ ಮಾಡಿದ್ರೆ
ಸರ್ ಪ್ರತಿ ವರ್ಷ ಹೊಸ ಮಣ್ಣನ್ನು ತರ್ತದ ಭೂಮಿಗೆ.
ಯಾ ಹಾಂ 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 ಹಾಂ.
ಪ್ರತಿ ವರ್ಷನೂ ಹೊಸ ಮಣ್ಣನ್ನ ಬೆಳ್ಯಾಕ.
ಹಾಂ ರೀ. ಹಾಂ ಹ್ಞೂ ಹಾಂ ಹೌದು ರೀ.
ಈಗ ಹೊಸ ಮಣ್ಣು ಅನ್ನೋದು ಹೊಸ ಗೊಬ್ಬರ ಆಯ್ತು ಸರ್. ಪ್ರತಿ ವರ್ಷ ಹೊಸ ಗೊಬ್ಬರ
ಹಾಂ ಹಂಗೆ ರೀ. ಅದಕ್ಕೆ ರೀ ಇದು ನಾವು ಇದು ಹ್ಯಾಬಿಟ್ ಆಗಿ ಕ್ರಿಯೇಟ್ ಆಗೈತೆ. ಹಾಗಾಗಿ ನಾವು ಏನೋ ಹಾಂ
ಸರ್. ಇನ್ನೊಂದು ವಿಷಯ ಸರ್, ಈ ನಮ್ಮ ಹಳ್ಳಿ ಒಳಗೆ ಒಂದಷ್ಟು ಹಕ್ಕಿಗಳಿದ್ದವು, ಪಾಟಿಗಳು ಹಾಕ್ತಿರ್ತಲ್ರಿ, ಆ ಮಣ್ಣಾಗನ ಕಟ್ತಾರೆ ಹಿತ್ತಲ ಮನ್ಯಾಗ, ಅಲ್ಲೇ ಮಣ್ಣು ಒಗಿತಾರೆ, ಮತ್ತೆ ಪರಿಸಿ ಹೋಗ್ತಿ ಹೋಗಿತಿ ಹೋಗಿ.
ಹಾಂ ಹ್ಞೂ ಎಸ್ ಅದ್ರ ರೀ ಅದು ಸರಿ. ನಾ ಅದ್ರೊಂದು ವಿಷಯ ಐತಿ. ನಾ ಗೊತ್ತು ಮಣ್ಣು ಬೆಲ್ಲ ಹಿಟ್ಟು ಗೋಮೂತ್ರ ಹಾಕ್ಬೇಕಂತೇವಲ್ರಿ, ಅದು ನಿಸರ್ಗದತ್ತವಾಗಿ ತನ್ನಿಂದ ತಾನೇ ನಡೀತ್ರಿ.
ಹ್ಞೂ
ಹೆಂಗಂತಂದ್ರೆ ನಾವು ಈಗ ಒಂದು ಬೆಲ್ಲ ಕೂಡಿಸ್ರಿ ಅಂತೀವಿ, ಸುತ್ತಲೂ ಫಸ್ಟಿಗೆ ನಾವು ಫಸ್ಟಿಗೆ ಮುಂಗಾರು ಮಳೆ ಬದಲೆ ಕಬ್ಬದಂಟು ಹಾಕ್ತಿದ್ವಿ.
ಹ್ಞೂ
ಆ ಕಬ್ಬದಂಟು ಹಸುಗಳು ತಿಂತಿದ್ವು, ಅದ್ರಾಗ ಬೆಲ್ಲದ ಅಂಶ ತನ್ನಿಂದ ತಾನೇ ಬರ್ತೈತೆ ರೀ, ಸಗಣ್ಯಾಗ ಬೆಲ್ಲದ ಅಂಶ ಬರ್ತೈತೆ ರೀ.
ಹಾಂ
ಮುಂದೆ ನಾವು ಮಣ್ಣು ಹಾಕಂತ ಹೇಳಿದೆ ನಿಮ್ಗೆ. ಈ ಮಣ್ಣು ಏನಾಗೈತೆ ಅಂತಂದ್ರೆ ರೀ, ಹಕ್ಕಿ ಅವಾಗ ತೆಗ್ದು ಬೀಳ್ತಿದ್ರಿ. ಪ್ರತಿ ಸೋಮವಾರಕ್ಕೆ ಎರಡು ಸೋಮವಾರಕ್ಕೆ ಹಕ್ಕಿ ಗುದ್ದಿಗೆ ಮಣ್ಣು ಹಾಕಂತಿದ್ರು.
ಹ್ಞೂ ಹ್ಞೂ ಹ್ಞೂ
ಮಣ್ಣು ಆ ಸಗಣಿ ಕುಟ್ಟಾಗ ಬಂತ್ರಿ, ಗೋಮೂತ್ರ ಅದ್ರ ಮ್ಯಾಗ ಗೋಮೂತ್ರ ಹಾಕ್ತಿತ್ತು ರೀ. ಆ ಗೋಮೂತ್ರ ಏನು ಮಾಡ್ತಿತ್ತು, ಅದು ಕುಟ್ಟಾಗ ಮಿಕ್ಸ್ ಆಗಿ ತಿಪ್ಪಿಗೆ ಹೋಗಿ ಹಾಕ್ತಿದ್ದಾರೆ ರೈತ. ಇದು 1000 ವರ್ಷ ಇದ್ದಂಥ ಹಿಸ್ಟ್ರಿನೇ ಇದೆ.
ಮಣ್ಣು ಒಗಿತಾರ್ರಿ, ಆ ಹತ್ರ ಸಗಣಿ ಹಾಕಿತ್ತು, ಆ ಮಣ್ಣು ತಂದು ಹೊಲಕ್ಕೂ ಹಾಕಿರು.
ಹಾಂ ಹ್ಞೂ ಇದು ನಾವೇನು ಮಾತಾಡ್ತೇವಲ್ಲ ಅದೆಲ್ಲ ನ್ಯಾಚುರಲ್ ಆಕಿತ್ತು, ಬಟ್ ಅದು ಲೇಟಾಗಿ ಆಕಿತ್ತು.
ಹಾಂ
ನಾವು ಈ ಥರ ಮಾಡೋದ್ರಿಂದ ಈ ವರ್ಷದ ಗೊಬ್ಬರ ಈ ವರ್ಷನ ಕನ್ವರ್ಟ್ ಆಗಿಬಿಡುತ್ತೆ, ಇಲ್ಲೇ ಕನ್ವರ್ಟ್.
ಇಷ್ಟೆಲ್ಲ ಮಾಡಿರ್ತಾರೆ ತಾವು ಎಮ್ಗೆ ವರ್ಷ ಹಾಕಿದಾರೆ ಸರ್.
ಎಮ್ಗಳಿಲ್ರಿ ನಮ್ಮ ಎತ್ತುಗಳು ಒಟ್ಟು 9 ದನ ನೀವು ನೋಡಲಿಲ್ಲ ಸರ್, ನಿಮ್ಮ ಯಾಕತ್ತಿದ್ವು ಒಟ್ಟು 8 ದನಗಳು ಅದಾವೆ ರೀ.
ಹ್ಞೂ ಹ್ಞೂ
ಎಷ್ಟು ಒಂದು 3 ಆಕಳು ರೀ, ಒಂದು 4 ಎತ್ತು ಅದಾವೆ ರೀ.
ಅದ್ರ ಮ್ಯಾಗ ಇನ್ನು 20 ಎಕರೆಗೆಲ್ಲ ಗೊಬ್ಬರ ಅಲ್ಲಿ ನೋಡ್ರಿ.
ಅವು ಹಾಕೈತೆ ರೀ. ಒಂದು ದಿನಕ್ಕೆ 120 kg ಸಗಣಿ ಕಲಿಸ್ತೇನೆ ರೀ.
ಹ್ಞೂ
ಒಂದು ತುಸು ಹೆಚ್ಚು ಕಡಿಮೆ ಒಂದು 20 ಟನ್ ಆಗತ್ತೆ ರೀ, 20-22 ಟನ್ ಆಗತ್ತೆ ರೀ.
ಹ್ಞೂ
ಬಟ್ ಒಂದು ಎಕರೆಗೆ 400 kgನ ಹಾಕಿದ್ರನ್ನ ಎಷ್ಟು ಎಕರೆ ಮಾಡ್ಬೋದು ನೋಡಿ ಲೆಕ್ಕ ಹಾಕಿ.
ಸರ್ ಅಂದಾಜು ತಮ್ಮ ಖರ್ಚಿಲ್ಲದ ಬೆಳೆ ರೀ.
ಹಾಂ ಇಲ್ಲ ನಾ ಅಲ್ಲ ಹೊರಗಲಿದ್ದ ಏನು ತರಂಗಿಲ್ಲ ಬಿಡ್ರಿ. ಆ ವಿಷಯಕ್ಕೆ ಹೋದ್ರಿ ಹೊರಗಲಿದ್ದ 1 ರೂಪಾಯಿ ನಾ ಕಾನ್ಸೆಪ್ಟ್ ಅದೈತ್ರಿ, ಹೊರಗಲಿದ್ದ 1 ರೂಪಾಯಿದು ಏನು ತರಂಗಿಲ್ಲ.
ಹ್ಞೂ ತಾವೇನು ಖರ್ಚು ಮಾಡಲ್ಲ, ಆದಾಯ ಎಷ್ಟಾಗ್ಬೋದು ಸರ್ ವಾರ್ಷಿಕವಾಗಿ ತಮ್ಮ?
ಅದ ಸರಿಯಾಗಿ ಮಳೆಗಾಲ ಬಂದ್ರೆ ಬರ್ತೈತೆ, 6-7 ಲಕ್ಷ ಮಟ್ಟ ಬರ್ತೈತೆ.
ಹ್ಞೂ ಹ್ಞೂ
ಈಗ ಫ್ಲಡ್ ಬಂತು, ಇದು ಈಗ ಹೆಸರು ರೀ, ಇದು ಹೆಸರು ಏನಂತ ರೀ, ಎಲ್ಲರೂ ಖರ್ಚು ಮಾಡಿದವ್ರದ್ದು ಅವ್ರ ಮಷಿನ್ ಬಾಡಿಗೆ ಹೊಳ್ಳಿಲ್ಲ ಒಂದು ಒಬ್ಬರದ್ದು ಬಂತ.
ಹ್ಞೂ ಹ್ಞೂ
ಬಟ್ ನಾವು ಏನೂ ಖರ್ಚು ಮಾಡ್ಲಾರ್ದಂಗೆ ಬಂತಲ್ಲ, ನಮ್ಗೆ ಅದು ಸ್ವಲ್ಪ ಬಂತಂದ್ರೆ ಇನ್ಕಮ್ಮ, ಲಾಸ್ ಆಗೈತೆ ಅಂತಂದ್ರೆ ಲಾಸ್ ಇಲ್ಲ.
ಹ್ಞೂ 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 ಹ್ಞೂ
ಆ ವಿಚಾರದೊಳಗೆ ನಾವು ಸಸ್ಟೈನಬಲ್ ಆಗಿರ್ತೀವಿ.
ಹ್ಞೂ
ಬಟ್ ಈ ಇಳುವರಿ ಚೆನ್ನಾಗಿ ಬಂದಾಗ ನಮ್ಗೆ ಲಾಭನ ಆಕೈತೆ ರೀ.
ಲಾಭ ಆಕೈತ್ರಲ್ಲ.
ಬಟ್ ಇದು ಇಳುವರಿ ಯಾವಾಗ ನಾವು ನನ್ನ 20 ವರ್ಷ ಡಾಕ್ಯುಮೆಂಟೇಷನ್ ಐತ್ರಿ, ಯಾವ ವರ್ಷ ಮಳೆ ಬಂತು, ಯಾವ ವರ್ಷ ಬಿತ್ತಿದ್ವಿ, ಯಾವಾಗ ಬಿತ್ತಿದ್ವಿ, ಎಷ್ಟು ಬಂತು ಅಂತೇಳಿ.
ಹ್ಞೂ ಹ್ಞೂ
ಹಂಗೆ 25 ವರ್ಷ ಡಾಕ್ಯುಮೆಂಟ್ ಸರಾಸರಿ ನಾವು ಚೆಕ್ ಮಾಡಿದಾಗ ಪ್ರತಿ ವರ್ಷ ಪ್ರತಿ ವರ್ಷ ಆದಾಯ ಬರಂಗಿಲ್ಲ ರೀ.
ಹ್ಞೂ ಹ್ಞೂ
ಒಂದು ವರ್ಷ ಚೆನ್ನಾಗಿ ಮೆಣಸಿನ ಗಿಡ ಬರುತ್ತೆ, ಒಂದು ವರ್ಷ ಶೇಂಗಾ ಬರುತ್ತೆ, ಒಂದು ವರ್ಷ ಗೋಧಿ ಕಡ್ಲಿ ಬರುತ್ತೆ.
ಹ್ಞೂ ಹ್ಞೂ
ಹಂಗೆ ಯಾವ ವರ್ಷದೊಳಗೆ ಯಾವ್ದು ಚೆನ್ನಾಗಿ ಬಂದಿರ್ತಲ್ಲ ಅದನ್ನು ಸೇವ್ ಮಾಡಿಕೊಂಡು ನೆಕ್ಸ್ಟ್ ಇಯರ್ ಮಟ್ಟ ನಾವು ಪಾಲನೆ ಮಾಡ್ಕೊಂಡಾಗ ನಮಗೆ ಕಷ್ಟ ಅನ್ಸಂಗಿಲ್ಲ ರೀ.
ಹ್ಞೂ ಹ್ಞೂ
ನಾವು ಈ ವರ್ಷ ಮೆಣ್ಸಿನ್ಕಾಯಿ ಭಾಳ ಡಿಮಾಂಡ್ ಬಂತು ಬಾ ಅಂತೇಳಿ ಬೇರೆ ಬೇರೆ ಏನೇನೋ ಮಾಡಿದ್ವು ಅಂತಂದ್ರೆ ಲಾಸ್ ಆಕಿ.
ಹ್ಞೂ
ಟಮಾಟಿ ನೋಡ್ರಿ, ಹೌದ್ರಿ?
ಹ್ಞೂ ನಮ್ಮ ಮನೆಗೆ ಬೇಕಂತ ಟೊಮಾಟೊ ಆಗಲಿ, ಹೀರಿಕಾಯಿ,
ಹಾಂ, ಟಮಾಟೆ ಆಗಲಿ, ಹಿರಿಕಾಯಿ ಐತ್ರಿ ಇಲ್ಲಿ, ಅಲ್ಲಿ ಹಿರಿ ಬಳ್ಳಿ ಐತ್ರಿ ಇಲ್ಲ.
ಹೀರಿಬಳೆ, ಹಾಂ ಅಲ್ಲಿ ತುಂಬ ಹೀರಿಬಳೆ ಐತ್ರಿ.
ಹಾಂ,
ಹೇಳತ್ರ
ಸರ್ಗರಿ ಎರಡು ಎರಡು ಮೆಣ್ಸಿನ್ಕಾಯಿ ಆಗೈತೆ ನೋಡ್ರಿ.
ನಿಸರ್ಗದಾಗ ಏನು ಆಕೈತಿ ನೋಡಿ ಸರ್.
ನೋಡ್ರಿ ನೋಡಿ, ಇದು ಪರ <laughs> ಇದು ಎರಡು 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 ಮೆಣ್ಸಿನ್ಕಾಯಿ ಆಗೈತೆ ನೋಡ್ರಿ.
ಯಾರು ಕೂಡಿ ಬಾಳೆ ನೋಡಿದವು. ಹಾಂ, ಈಗ ಎರಡು ಮೆಣಸಿನ್ಕಾಯಿ ಆಗೈತೆ ರೀ ಇಲ್ಲಿ.
ಹೌದ್ರಿ, ಒಂದು ಮೆಣ್ಸಿನ್ಕಾಯಿ ಒಳಗೆ ಹಿಂಗೆ ಸಾಕಷ್ಟು ಬೆಳಿತಿರ್ತಾವೆ ರೀ.
ಹ್ಞೂ ಹ್ಞೂ
ಮತ್ತು ಇಷ್ಟೆಲ್ಲ ಜೇನು ಕಟ್ತಾವ್ರಿ ಇಲ್ಲಿ.
ಸರ್ ಇಲ್ಲಿ. ಹ್ಞೂ ಅಲ್ಲ ಸರ್, ನಿಮ್ಮೊಂದು ಈ ಹೊಲ ಅನ್ನೋಕ್ಕಿಂತ ಒಂಥರ ಅರಣ್ಯ ಥರನ ಕಾಣಿಸೈತೆ ಸರ್ ನಮಗನ್ಕಿಂತ.
ಇಲ್ಲ ಮಾಡು ಆ ಥರ ಬಿಲ್ಡ್ ಮಾಡಿದ್ರೆ ಪ್ರತಿಯೊಬ್ಬರದ್ದು ಹಾಕತ್ರಿ ಇನ್ನು.
ಅಂದ್ರೆ ಅರಣ್ಯ ಅಂದ್ರೆ ದೊಡ್ಡ ದೊಡ್ಡ ಗಿಡಗಳಲ್ಲ, ನಮ್ಮ ಮೆಣಸಿನ ಗಿಡ, ತೊಗರಿ, ಯಾವುದು ಇದು.
ಹಾಂ ಹಾಂ ಎಸ್ ಎಸ್ ಹಾಂ, ಈ ಥರ ನೋಡಿದ್ರೆ ರೀ ಹಂಗೆ ಕಾಣತ್ತೆ ರೀ.
ಹಾಂ ಸರ್, ತಾವು ಸೈಡ್ಗೆ ಒಂದು ಸೆಣಬು.
ಹಾಂ, ಇದು ಅದು ಭಾಳ ಇಂಪಾರ್ಟೆಂಟ್. ಸೆಣಬು ಅಂತೇಳಿ, ಆ ಸೆಣಬಿಂದ ಬೀಜ ನಾವು ಮಗ್ಗು ಹೊಡಿತೆ ಅಂತೇಳಿ ಬೇರೆ ಕಡೆ ತರೋದಲ್ಲ, ನಮ್ಮ ಬೀಜ ನಾವು ಮಾಡ್ಕೋಬೇಕು.
ಹ್ಞೂ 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 ಹಾಂ ಹಾಂ ಹ್ಞೂ
ಈ ಥರ ಬಾರ್ಡ್ರ್ ನಾವು ಹಾಕ್ಕೊಂಡಾಗ ಈ ಬಾರ್ಡ್ರ್ನ್ಯಾಗ ಇದು ಚೆನ್ನಾಗಿ ನಮ್ಗೆ ಇನ್ನೊಂದು ಏನು ಈಗ ಅಕ್ಕಪಕ್ಕದವ್ರು ಎಣ್ಣೆ ಹೊಡೆದ್ರೆ ನಮ್ಮ ಹೊಲಕ್ಕೆ ಬರಂಗಿಲ್ಲ. ಇಲ್ಲಿ ನೋಡ್ರಿ, ಇಲ್ಲಿ ನಮ್ಮ ಎಣ್ಣೆ ಸಿಡಿಬೋದನ್ರಿ, ಇಲ್ಲಿ ಪಕ್ಕದಾಗ ನೋಡ್ರಿ ಸಿಡಿಯಂಗಿಲ್ಲ.
ಹಾಂ ಇಲ್ಲ.
ಇದು ಬೀಜ ಬರ್ತರಿ, ಕ್ವಿಂಟಲ್ಗಟ್ಟಲೆ ಬೀಜ ಬರುತ್ತೆ.
ಹ್ಞೂ ಹ್ಞೂ ಓ ಹೋ
ಇದನ್ನ ಬೀಜ ನಮ್ಮ ಹೊಲಕ್ಕೆ ಬಿತ್ಬೋದು. ಮತ್ತು ಇದು ಕ್ರಾಪ್ ರೆಸಿಡ್ಯೂ ಬರ್ತದೆ ನೋಡ್ರಿ, ಇದ್ರದ್ದು ಇದು ರೆಸಿಡ್ಯೂ ನಮ್ಮ ಹೊಲಕ್ಕೆ ಚೆನ್ನಾಗಿ ಗೊಬ್ಬರ ಆಕತಿ.
ಹ್ಞೂ ಹ್ಞೂ ಹ್ಞೂ
ಹಂಗೆ ರೀ ಈಗ ಸಣ್ಣ ಬೀಜ ನಾವು ಬಿತ್ಬೇಕಂತೇಳಿ ಒಂದು ಅರ್ಧ ಕೆಜಿ ತೊಗೊಂಬಂದು ನಮ್ಮ ಬಾರ್ಡ್ರ್ನ್ಯಾಗ ಸಿಡಿಗಳು ಹಾಕೊಂಡು ಮಾಡ್ಕೊಂಡ್ರೆ ಎಷ್ಟು ಕ್ವಿಂಟಲ್ಗಟ್ಟಲೆ ಬೆಳ್ಕೊಬೋದು.
ಹ್ಞೂ
ಅದ್ರದ ಒಂದಿಷ್ಟು ಇದನ್ನು ಮಾಡಬಾರ್ದು ಅಂತ ನನ್ನ ವಿಷಯ ಉದ್ದೇಶಕ್ಕೆ ರೀ ಈ ಥರ ಎಲ್ಲ ಬಾರ್ಡ್ರ್ ಹಾಕ್ಕೊಂತೇನೆ ರೀ ನಾನು.
ಎಲ್ಲ ಬಾರ್ಡ್ರ್ ಹಾಕಿ ಸರ್ ಈಗೆಲ್ಲ.
ಆ ಕಡೆ ಹಾಕೀವಿ ರೀ, ಮತ್ತು ಜೋಳಗಳನ್ನು ಹಾಕ್ತೇವೆ ರೀ, ಅಲ್ಲಿ ಹಾಕ್ಯವ್ರಿ.
ಹ್ಞೂ ಹ್ಞೂ
ಒಂದೊಂದು ವರ್ಷ ಒಂದೊಂದು ಥರ ಬೇರೆ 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 ಮಾಡ್ತೇವೆ ರೀ.
ಸರ್, ಬೇಸಿಗೆಗಾಲ, ಮಳೆಗಾಲ, ಚಳಿ ಎಲ್ಲ ಟೈಮ್ ಹಿಂಗೆ ಇರ್ತೈತೆ ಸರ್ ನಿಮ್ಮ ಹೊಲ?
ಹಾಂ, ಇಲ್ಲ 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 ರೀ, ಬೇಸಿಗೆ ಕಾಲದಾಗ ಮಾತ್ರ ಸಂಪೂರ್ಣ ಎಲ್ಲ ಚೊಕ್ಕ ಕ್ರಾಪ್ ಚೊಕ್ಕ ಇರ್ತವೆ ರೀ. ಗಿಡ ಇವು ಗಿಡ ಎಲ್ಲ ಭಾಳ ಚೆನ್ನಾಗಿ ಚೊಕ್ಕ ಇರ್ತದೆ ಇದಿರ್ತವೆ ರೀ.
ಹ್ಞೂ ಹ್ಞೂ ಅದು ಈಗ ನೋಡಿ ಅಷ್ಟು ತಂಪೈತಿ.
ಹ್ಞೂ, ಈ ಈ ತಂಪು ಮಾತ್ರ ರೀ, ನಾವು ಎಂಥ ಬ್ಯಾಸಿಗೆ ಒಳಗೆ ಬಂದರೂ ನಮ್ಮ ಮನ್ಯಾಗ AC ಒಳಗೆ ಹಾಕಲಿ ಗಿಡದ ಬುಡಕ್ಕೆ ಅಷ್ಟು ಚೆನ್ನಾಗಿರುತ್ತೆ ತಂಪು.
ಹಾಂ ಹ್ಞೂ
25 ಬೇವಿನ ಗಿಡ ಅದಾವಲ್ಲ ರೀ, ನಾ ಒಂದು ಇಷ್ಟು ಹೆಜ್ಜೆ ನಡೆದ್ರೆ ಅಷ್ಟು ರೆಸ್ಟಿಗೆ ಒಂದೊಂದು ಬೇವಿನ ಗಿಡ ಅದಾವ ರೀ ಇಲ್ಲಿ.
ಹ್ಞೂ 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 ಹ್ಞೂ
ಹಂಗೆ ರೀ ಆ ಬೇವಿನ ಗಿಡದ ಬುಡಕ್ಕೆ ಮಾತ್ರ ಭಾಳ ಕೋಲ್ಡ್ ಇರ್ತೈತೆ ರೀ.
ಹ್ಞೂ
ನಮ್ಮ ಹಸುವಿಗೆ ನಾಳೆ ಇದೆಲ್ಲ ಫ್ರೀ ಆಕೈತೆ ರೀ.
ಹ್ಞೂ
ಫ್ರೀ ಹಸು ಚೆನ್ನಾಗಿ ಮೇಯ್ತಾವೆ ರೀ, ಮೇಯ್ದು ಗಿಡಕ್ಕೆ ಬಂದು ಇದಾಕವ್ರಿ. ನಮ್ಗೆ ಕಷ್ಟ ಇರೋದು ಒಟ್ಟು ಮಳೆಗಾಲದಾಗ ರೀ. ಮಳೆಗಾಲದಾಗ ದಾರಿ ದೂರ ಅಲ್ರಿ, ಬರೋದು ಹೋಗೋದು, ಹಸುಗಳು ಇಲ್ಲೇ ಕಟ್ಟಿವಲ್ಲ, ಅದೊಂದು ಸಮಸ್ಯೆ.
ಸರ್, ನಮ್ಮ ಪೂರ್ವ ಬದುಕೋದಕ್ಕೋಸ್ಕರ ಕೃಷಿ ಮಾಡ್ತಾರೆ ರೀ. ಮೊದಲಿನ ಕೃಷಿ ಜೀವನೋಪಾಯಕ್ಕೆ ಕೃಷಿ ರೀ.
ಹ್ಞೂ, ಹಂಗೇನು ಇದ್ದಿದ್ದಿಲ್ಲ ರೀ.
ಅಲ್ಲ ಅಲ್ರಿ, ಜೀವನೋಪಾಯ ಅಂತ ನಾವು ಕಷ್ಟದ ಕೆಲಸ ಅವಾಗ.
ಹ್ಞೂ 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 ಇಲ್ಲ, ಆ ವಿಷಯಕ್ಕೆ ಹೋದ್ರಿ ಅವ್ರ ಏನು ಶ್ರಮ ಪಟ್ರಲ್ರಿ, ಅವ್ರ ಒಂದು ಕೂದಲಿನೂ ನಮ್ದು ಶ್ರಮ ಇಲ್ಲ.
ಇವತ್ತು ನಾವು ಮಾರ್ಕೆಟ್ ಹೋಗಿ ಮಾರ್ಕೊಂಡ್ ಬರ್ತೀವಿ ಸರ್. ಹ್ಞೂ
ಅವ್ರೇನು ಹಿಂದ್ಲವರು ಶ್ರಮ ಪಟ್ಟಿದಲ್ಲ, ಪ್ರತಿಯೊಂದನ್ನು ಇಲ್ಲಿದ್ದ ನಡ್ಕೊಂತ ಹೋಗ್ಬೇಕು, ರೊಟ್ಟಿ ಗಂಟು ಅಡ್ವಾನ್ಸ್ ಆಗಿ ಎರಡು ಹೊತ್ತಿನ ಕಟ್ಕೊಂಬರ್ಬೇಕು.
ಹ್ಞೂ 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 ಹ್ಞೂ
ಮತ್ತು ಹಂಗೇನಾರು ಹೊತ್ತಾತಂದ್ರೆ ಇಲ್ಲೇ ಇರುವಂಥ ಕಾನ್ಸೆಪ್ಟ್ನೊಳಗೆ ಮತ್ತು ದಾರಿ ಸರಿ ಇರ್ತಿದ್ದಿಲ್ಲ.
ಹ್ಞೂ
ಈಗ ಸಾಕಷ್ಟು ಮತ್ತು ಈ ಟೆಕ್ನಾಲಜಿ ಬಂದಿಂದ ವೆಹಿಕಲ್ ಸಿಕ್ಕವು, ಮತ್ತು ನಾವು ಇಲ್ಲೇ ಕುತ್ಕೊಂಡು ಏನಾರು ಮಾತಾಡಿ ತರಿಸ್ಬೋದು, ಮೊಬೈಲ್ ಸಿಕ್ಕತಿ. ಬಟ್ ನಾವು ಇಷ್ಟು ಫಾರ್ವರ್ಡಾಗಿ ಇಷ್ಟು ಮುಂದುವರೆದೇವು, ಇದು ತಪ್ಪಲ್ಲ.
ಹ್ಞೂ
ಬಟ್ ಇಷ್ಟು ಮುಂದುವರೆದಿಂದನೂ ನಮ್ಮ ಭೂಮಿಗ ಆರೋಗ್ಯನ ಹದಗೆಡ್ಸಕತ್ತೀವಲ್ಲ, ನಮ್ಮ ಮಣ್ಣಿನ ಆರೋಗ್ಯ ಹದಗೆಡ್ಸೇವಲ್ಲ, ಅದು ಇಂಪಾರ್ಟೆಂಟ್.
ಹ್ಞೂ
ನಾವು ಮುಂದುವರೆದಿದ್ದಕ್ಕೂ ಈ ಮಣ್ಣಿನ ಆರೋಗ್ಯನ ಸುಧಾರಣೆ ಮಾಡಿದ್ರೆ ಅವಾಗಿನ ನಾವು ಖುಷಿಯಾಗಿ ಚೆನ್ನಾಗಿರ್ತೀವಿ. ಮತ್ತು ಅದಕ್ಕೂ ಇಂಪಾರ್ಟೆಂಟ್, ಈ ದೇಹನ ನಾವು ಎಷ್ಟು ಇಡ್ತೇವಲ್ಲ ಅಷ್ಟು ಕೊಳಿತೈತಿ ಅದು.
ಓಕೆ.
ಎಷ್ಟು ನಾವು ಇದನ್ನು ದುಡಿಸ್ತೇವಲ್ಲ ಅಷ್ಟು ಚೆನ್ನಾಗಿ ಸವಿತೈತಿ, ಅಷ್ಟು ಚೆನ್ನಾಗಿ ನಮ್ಗೆ ಈ ಹೊಲ್ದಾಗ ಕಂಟಿನ್ಯೂಸ್ ಕೆಲಸ ಮಾಡೋದ್ರಿಂದ ಈ ದೇಹದ ಆರೋಗ್ಯ ಭಾಳ ಚೆನ್ನಾಗಿರುತ್ತೆ ರೀ.
ಹ್ಞೂ
ಇಷ್ಟು ಮಾತ್ರ ನನ್ನ 25 ವರ್ಷ ಸರ್ವಿಸ್ನ್ಯಾಗ ರೀ, ನನ್ನ 53 ವರ್ಷದೊಳಗೆ ರೀ ನಾ ಹೇಳೋ ಕಂಡುಕೊಂಡಿದ್ದಂದ್ರೆ ಇದೆ ರೀ. ಭಾಳ ಚೆನ್ನಾಗಿರ್ತದೆ, ಆರೋಗ್ಯ ಚೆನ್ನಾಗಿ ಭಾಳ ಇರ್ತದೆ ರೀ. ಮತ್ತು ನಾವು ಅಂತೀವಿ ಯಾವಾಗ ಅದನ್ನು ತಿನ್ಬೇಕು ಇದನ್ನು ತಿನ್ಬೇಕು, ಬಟ್ ಒಂದೊಂದು ಸೀಸನ್ಯಾಗ ಒಂದೊಂದು ತಿಂತೀವಿ ನಾವು. ಈಗ ಒಂದು 3 ತಿಂಗಳು ಬರೀ ಶೇಂಗಾ ತಿಂತೀವಿ, ಅವಷ್ಟು ದಿನ ಹೆಸರು ತಿಂತೀವಿ, ಮತ್ತು ಒಂದು ಇದು ಆ ಶೇಂಗಾ ಮುಗಿತ್ಲೆ ಕಡ್ಲೆ ತಿಂತೀವಿ. ಹಂಗೆ ಒಂದೊಂದು 3-3 ತಿಂಗ್ಳಿಗೆ ಬೇರೆ ಬೇರೆ, ಮತ್ತು ಒಂದು ಸಲ ಒಂದಿಷ್ಟು ದಿನ ಈ ಮೆಣಸಿನ ಮಿಜ್ಜಿ ಖಾರ ತಿಂತಾರೆ, ಮತ್ತು ಹಸಿಕಾಯಿ ತಿಂತಾರೆ, ಮತ್ತು ಹಿಂಗೊಂದು ಸೈಕಲ್ ರೀ. ಈಗ ನಾವು ಇವನ್ನ ಎಡಿಷ್ನಲ್ ಆಗಿ ಇದನ್ನ ತಿನ್ಬೇಕು ಹಿಂಗೆ ತಿನ್ಬೇಕು ಅಂತ ನಾವು ಹೇಳಕತ್ತೀವಿ. ಬಟ್ ಈ ಕೃಷಿ ಒಳಗೆ ಎಲ್ಲ ಬೆಳೆಗಳನ್ನು ಬೆಳೆದಾಗ ಎಲ್ಲ ಟೈಮ್ನಾಗ ಎಲ್ಲನೂ ತಿನ್ಕೊಂತ ಹೋಗ್ತದೆ, ನ್ಯಾಚುರಲ್ ಆಗಿ ತಿಂತಿರ್ತೈತೆ. ಅವಾಗ ನಮ್ಮ ಆಟೋಮೆಟಿಕ್ಲಿ ನಮ್ಮ ಆರೋಗ್ಯ ಸುಧಾರಿಸ್ತದೆ. ಮುಖ್ಯ ನೋಡ್ರಿ, ಒಂದನೇದ್ದು ನಮ್ಮ ಆರೋಗ್ಯ ಕಾಪಾಡೋದು ಮಣ್ಣು ರೀ. ಮಣ್ಣಿನ ಆರೋಗ್ಯ ಚೆನ್ನಾಗಿತ್ತಂದ್ರೆ ನಮ್ಮ ಆರೋಗ್ಯ ಚೆನ್ನಾಗಿ. ಎರಡನೇ ಆರೋಗ್ಯ ಕಾಪಾಡೋದು ಅಡುಗೆ ಮನೆ ರೀ. ಅಡುಗೆ ಮನೆಗೆಲ್ಲ ಚೆನ್ನಾಗಿ ಫುಡ್ ಚೆನ್ನಾಗಿ ನಮ್ಗೆ ಸರಿಯಾಗಿ ಮಾಡಿ ಊಟ ಮಾಡಿದಾಗ ನಮ್ಮ ಆರೋಗ್ಯ ಚೆನ್ನಾಗಿರುತ್ತೆ. ಮೂರನೇ ಆರೋಗ್ಯ ಕಾಪಾಡೋದು ಹಾಸ್ಪಿಟಲ್ ರೀ. ಹಂಗಿತ್ತು, ಅದು ರಿವರ್ಸ್ ಆಗೈತೆ ರೀ.
ಇಷ್ಟೋ ತನಕ ನಮ್ಮ ರೈತ ವಿಜ್ಞಾನಿ ಮಲ್ಲೇಶಪ್ಪ ಬಿಸಿರೊಟ್ಟಿ ಅವರು ಒಂದು ಕೃಷಿ ಬಗ್ಗೆ ಒಂದು ಒಂದು ಒಳ್ಳೆ ಮಾಹಿತಿ ಕೊಟ್ಟರು. ಅವರು ಮಣ್ಣಿನೊಳಗೆ ಮತ್ತು ಸಗಣಿ ಒಳಗೆ ಹೊಕ್ಕು ಮತ್ತು ಒಳಗೆ ಏನು ಅಧ್ಯಯನ ಮಾಡೋಂಥ ಒಬ್ಬರು ವ್ಯಕ್ತಿಯವರು. ವಿಶೇಷವಾದಂಥ ರೈತರು, ಇಂಥ ರೈತರು ಸಿಗೋದು ಭಾಳ ಕಡಿಮೆ. ಒಣ ಬೇಸಾಯದಲ್ಲಿ ಯಾವ ಥರ ಬದುಕಬೇಕು, ಒಣ ಬೇಸಾಯ ಏನು ಬೆಳೆ ಬೆಳಿಬೇಕು, ಎಲ್ಲ ರೀತಿ ನಿಮ್ಗೆ ತೂಕ ಎಲ್ಲ ತೋರಿಸ್ಬಿಟ್ರೆ. ಮೆಣಸಿನ ಗಿಡ ಯಾವ ಥರ ಬೆಳೆದಾರೆ, ತೊಗರಿ ಹೆಂಗೆ ಬಂದೈತಿ, ಶೇಂಗಾ, ಒಂದು ಎರೆಹುಳು ಗೊಬ್ಬರ, ಕಡ್ಲಿ ಎಲ್ಲ ಬೆಳೆದಾರೆ ಸರ್.
ಕಡ್ಲಿ
ಸರ್ ಲಾಸ್ಟ್ ಕೊನೆಯದಾಗಿ ತಮ್ಮ ರೈತರಿಗೆ ಒಣ ಬೇಸಾಯ ಬೆಳೆಯೋರು, ವಿಶೇಷ ಒಣ ಬೇಸಾಯ ಬೆಳೆಯೋರಿಗೆ ಏನಾಗ್ತದೆ?
ನಾ ಏನಂತೀನಿ ರೀ, ಒಣ ಬೇಸಾಯ ಬೇಸಾಯ ಅನ್ನೋಕ್ಕಿಂತ ರೀ, ಇದು ಒಂದು ನನ್ನ ವಿಚಾರ ಪ್ರಕಾರ ಎಲ್ಲ ಬೆಳೆಗೂ ಹಾಕೀವಿ ರೀ, ಎಲ್ಲ ಬೆಳೆಗೂ ಬರ್ತದೆ ಇದು ಕೌಡಂಗ್ ಅನ್ನೋದೇನು ಅದು ಇಂಪಾರ್ಟೆಂಟ್ ರೀ. ಮತ್ತು ಈ ತೋಟಗಾರಿಕೆ ಇಲಾಖೆ ಒಳಗೆ ಎಲ್ಲೂ ನಾವು ಸಗಣಿ ಗೊಬ್ಬರ ಹಾಕಬಾರ್ದು ಅಂತೇನಿಲ್ಲ, ಅದು ಅಲ್ಲಿ ಮುಖ್ಯ ರೀ.
ಹ್ಞೂ
ಅವ್ರು ತೋಟಗಾರಿಕೆ ಬೆಳೆ ಒಳಗೆ ನೀರು ಹಾಸ್ತಾರಲ್ಲ, ಆ ನೀರು ಹಿಡಿದು ಇಟ್ಕೊಳಕ ಒಂದು ಏನು ಸಾಧನ ಏನೈತಿಲ್ಲ.
ಹ್ಞೂ
ಈಗ ನಮ್ಮ ಮನ್ಯಾಗ ನಳ ಬರ್ತಾವೆ ರೀ, ನಳ ಬಂದಿಂದ ಅದಕ್ಕೆ ನೀರು ಫಿಲಪ್, ನಳ ಬಂದಿಂದ ಅದಕ್ಕೆ ಫಿಲಪ್ ಮಾಡ್ಕೊಂಡು ಟ್ಯಾಂಕ್ ಕಟ್ಟಿಸ್ಬೇಕು ನಾವು.
ಹ್ಞೂ
ಅದು ನಳ ಬಂದ ಟೈಮ್ ಹೋಗ್ಬಿಡ್ತದೆ, ನಮ್ಗೆ ನೀರೇ ಇರಂಗಿಲ್ಲ. ಹಂಗೆ ರೀ ನಾವು ವಾಟರ್ ಫಿಲಪ್ ಆಗ್ಬೇಕಂತಂದ್ರೆ ಈ ಥರ ಕ್ರಾಪ್ ರೆಸಿಡ್ಯೂ, ಹಸುವಿನ ಗೊಬ್ಬರ, ಈ ಥರ ನಾವು ಹೆಚ್ಚಾನೆಚ್ಚು ನೀರು ಹಿಡಿದಿಟ್ಟುಕೊಳ್ಳುವಂಥ ವಸ್ತುಗಳನ್ನು ನಾವು ಭೂಮಿ ಒಳಗೆ ಹಾಕಿದಾಗ ಚೆನ್ನಾಗಿ ಬೆಳೆ ಬರುತ್ತೆ.
ಹ್ಞೂ
ಒಣ ಬೇಸಾಯದೊಳಗೆ ಇನ್ನೂ ಹೆಚ್ಚಿನ ಲಾಭ ಏನು ಕೊಡುತ್ತೆ ಅಂತಂದ್ರೆ, ಜಾಸ್ತಿ ನೀರು ಹಿಡಿದಿಟ್ಕೊಂಡು ನಮ್ಗೆ ಚೆನ್ನಾಗಿ ಬೆಳೆ ಕೊಡುತ್ತೆ. ಈಗ ಚಳಿಗಾಲ, ಚಳಿನ ಹೀರ್ಕೊಂಡು ಬೆಳೆನೂ ಬೆಳಿತಾವೆ, ಚಳಿ ತಂಪಿನೂ ಚೆನ್ನಾಗಿ ಬೆಳಿತಾವೆ. ಹಂಗೆ ನಾವು ಇದನ್ನು ಅಕಸ್ಮಾತ್ ನಾವು ಹಸುವಿನ ಗೊಬ್ಬರ ಬಿಡಲಿಲ್ಲ ಅಂತಂದ್ರೆ ಅಲ್ಪ ಸ್ವಲ್ಪ ಔಷಧಿ ಉಪಯೋಗನೂ ಚೆನ್ನಾಗಿ ಬದುಕಿದ್ರೆ, ಬಟ್ ಈಗ ಅದನ್ನು ಬಿಟ್ಟಿಂದ ಪರಿಪೂರ್ಣ ಅದಕ್ಕೆ ನಿಂತು ಬಿಟ್ರೆ. ಈಗ ಯಾರು ಯಾರು ನಮ್ಮಲ್ಲಿ ಕನಿಷ್ಠ ಪಕ್ಷ 300-400 ದನ ಹೊರಗೆ ಬಂದ್ರೆ ಹಂಗೆ ಬರ್ತಿದ್ರು ರೀ.
ಹ್ಞೂ ಹ್ಞೂ
ಬಟ್ ಈಗ ಒಂದೊಂದು ಎಮ್ಮೆ ಕರ, ಒಂದು ಆಕಳ ಕರ ಇಲ್ಲೂ ಈ ಕಟ್ಲಾರ ಪರಿಸ್ಥಿತಿ ಬಂದೈತಲ್ಲ.
ಹ್ಞೂ
ಬಟ್ ಅದ್ರ ಹಿಂದಿನ ಸ್ಟೋರಿ ನೀವು ಒಂದು ಸೆಕೆಂಡ್ ವಿಚಾರ ಮಾಡಿರಿ. ಒಂದು ಹಸು ಒಂದು ಸೆಗಣಿ ಒಂದು ದಿನಕ್ಕೆ ಎಷ್ಟು ಬರ್ತೈತಿ?
ಹ್ಞೂ
ಅವ್ನ ಮನ್ಯಾಗ 10 ದಿನಗಳಿದ್ವು, ಅದು ಎಷ್ಟು ಸೆಗಣಿ ಹಾಕಿತ್ತು, ಎಷ್ಟು ಈಗ ನಮಗೆ ಇತ್ತಿತ್ತಲಾಗಿ ಇದು ತಿಳಿದೈತಲ್ಲ, ಹಿಂಗೆ ಕ್ಯಾಲ್ಕುಲೇಷನ್ ಮಾಡಿದ್ರೆ ಎಷ್ಟು ಮೆಟ್ರಿಕ್ ಟನ್ ನಮ್ಮ ಭೂಮಿ ಸಾಯಿಲ್ ಕನ್ವರ್ಟ್ ಆಕತ್ತಲ್ಲ, ಇದನ್ನ ವಿಚಾರ ಮಾಡುವಲ್ಲ.
ಆ ಬೆಳೆ ಬೆಳೆದು ಅದು ಈಗ ನಾನು ಈ ಮೆಣಸಿನ ಗಿಡಕ್ಕೆ ರೋಗ ಬಂದಿಲ್ಲ ಅಂತ ಹೇಳ್ತೀನಿ. ಒಂದೊಂದು ಟೈಮ್ನಾಗ ನಿಸರ್ಗನ ಇದನ್ನು ರೋಗ ಬರುವಂಗೆ ಬಂದು ಪ್ರಕೃತಿ ಲಾಸ್ ಆತಂದ್ರೆ ಲಾಸ್.
ಹ್ಞೂ
ಈಗ ಹೆಸರು ರೀ ಸಿಕ್ಕಾಪಟ್ಟೆ 3-3 ಸ್ಪ್ರೇ ಮಾಡಿದ್ರು.
ಹ್ಞೂ
ನಮ್ದು ಏನು ವಿಷಯ ಹೆಚ್ಚಾನ ಒತ್ತಿರ್ಬೇಕಂತಂದ್ರೆ ನಮ್ಮ ಭೂಮಿ ಒಳಗೆ ಸಾಕಷ್ಟು ಪೋಷಕಾಂಶಗಳು, ಸೂಕ್ಷ್ಮಾಣುಜೀವಿಗಳು, ನೀರು ಹಿಡಿದಿಡುವ ಶಕ್ತಿ, ಇವ್ನ ಮೂರು ಸರಿತ್ಯ ನಾವು ಮೇಂಟೈನ್ ಮಾಡಿದ್ವಿ ಅಂತಂದ್ರೆ ಅಲ್ಪ ಸ್ವಲ್ಪ ರೋಗ ಬಂದರೂ ನಮ್ಗೆ ಚೆನ್ನಾಗಿ ಬೆಳೆ ಬರುತ್ತೆ.
ಚೆನ್ನಾಗಿ.
ಇದ್ರ ಕಡೆ ಲಕ್ಷ್ಯ ವಹಿಸ್ಬೇಕು ನಾವು.
ಹ್ಞೂ ಸರ್, ತಾವು ಇನ್ನೊಂದು ಫಸ್ಟ್ ಟೈಮ್ ತಾವು ಇನ್ನೂ ಮನ ಸಗಣಿ ಉಯ್ದಿರಿ, ಸಗಣಿ ಉಯ್ದಿರಂತ ಯಾವ ದೇಶಕ್ಕೆ ಉಯ್ದಿರಿ ಸರ್ ಸಗಣಿ?
ಹಾಂ, ಕರೆಕ್ಟ್ ರೀ. ಹಾಂ, ಯಾವ ದೇಶಕ್ಕಲ್ಲಿ ಇಲ್ಲೇ ರೀ. ನಂದು ಒಂದಿಷ್ಟು ಧರ್ತಿ ಮಿತ್ರ ಅಂತೇಳಿ ಒಂದು ಅವಾರ್ಡ್ ಆಗಿತ್ತು ರೀ.
ಹ್ಞೂ
ಅದಕ್ಕೆ ಫಸ್ಟಿಗೆ ನಾ ಬರೀ ಸಗಣಿದ ಬಗ್ಗೆ ಬರೆಯವ, ಏನು ಬರೆದ್ರು ಅದು ಒಂದು 4,000 ರೂಪಾಯಿದ ಅಪ್ಲಿಕೇಶನ್ ಸರ್.
ಹ್ಞೂ
ಒಂದನೇ ಸಲ ಹಾಕಿದೆ, ಫೇಲ್ ಮಾಡಿದ್ರು. ಎರಡನೇ ಸಲ ಹಾಕಿದೆ, ಫೇಲ್ ಮಾಡಿದ್ರು. ಮತ್ತು ನಿಮ್ಮಂಥವ್ರು ಒಬ್ರು ಹಾಕೋ ಪ್ರಯತ್ನ ಮಾಡಂತ. ಅವಾಗ ಒಂದೊಂದು ಪ್ರತಿ ವರ್ಷ ಒಂದೊಂದು ಹುಳದ ಬಗ್ಗೆ ಹಿಂಗೆ ಸಂಶೋಧನೆ ಮಾಡಕತ್ತೀವಿ, ಹುಳ ಸಿಗಾಕತ್ತಿದ್ವು, ಅದ್ರ ಬಗ್ಗೆ ರಿಸರ್ಚ್ ಮಾಡೋದು, ನಮ್ಮ ಬೆಳೆಗೆ ಅದು ಹಾಕಿ ಏನು ಪರಿವರ್ತನೆ, ಈ ಗಿಡಕ್ಕೆ ಹಾಕೋದು, ಆ ಗಿಡಕ್ಕೆ ಹಾಕೋದು, ಅದು ಏನು ಇಂಥೆಲ್ಲ ಡೀಟೇಲ್ಸ್ ಮಾಡೋದು. ಮತ್ತು ಡಾಕ್ಟರ್ CP Chandrashekhar ಸಾಹೇಬ್ರು ಅಂತೇಳಿ ಅದು ನಮ್ದೆಲ್ಲನೂ NS ಮಾಡಿಸಿದ್ರು.
ಹ್ಞೂ
ಅವೆಲ್ಲ ರಿಪೋರ್ಟ್ ಸಿಗುತ್ತೆ. ಕೊನೆಗೆ ಹಂಗೆ ಅದನ್ನು ಇದನ್ನ ಶಾಂಪಲ್ ಒಯ್ಬೇಕಾದ್ರೆ ಅದನ್ನು ವಿಮಾನದಾಗ ನಾನು ಬ್ಯಾಗ್ನಾಗ ಹೊತ್ಕೊಂಡು ಹೋಗಿದ್ದೀನಿ ಸಗಣಿನ.
ಹ್ಞೂ ಹ್ಞೂ ಹ್ಞೂ
3 ವರ್ಷ ಹೋದಾಗ ಕೊನೆಗೆ ಅದು ದೇಶಕ್ಕೆ ಸೆಕೆಂಡ್ ಪ್ರೈಸ್ ಆಗಿ ಧರ್ತಿ ಮಿತ್ರ ಅವಾರ್ಡ್ ಅಂತೇಳಿ ಒಂದು ಅವಾರ್ಡ್ ಸಿಕ್ಕೈತೆ. ಅದು 3 ಲಕ್ಷ ರೂಪಾಯಿ ರೀ.
ಹ್ಞೂ
ಹಂಗಾಗಿ ಭಗವಂತ ನನಗೆ ಸಗಣಿಯಾಗ ಅದಾನ, ಸಗಣಿ ಬಿಟ್ಟಿರ್ಲಿಲ್ಲ. ಆಗ ಅವ್ರ ಹಿರಿಯರು ಏನದಾರಲ್ಲ, ಅವ್ರದ್ದು ಅವ್ರ ಫೌಂಡರ್ ಅವ್ರು ಪ್ರತಿಯೊಂದು ಕುಟುಂಬದೊಳಗೆ ಇದ್ರೆ, ನಾನು ನಮ್ದು ಅನ್ನೋಕಿನ ರೀ ಪ್ರತಿಯೊಂದು ನಾವು ಬಾಲ್ಯದೊಳಗೆ ನೋಡೋಕ್ಕಾಗಲ್ಲ ಅಂದ್ರೆ ಎಲ್ಲರೂ ಹಸುವಿನ ಸಗಣಿ ಬಗ್ಗೆ ಅಷ್ಟು ಆಸಕ್ತಿ ಇತ್ತು.
ಕೆಜಿ. ಹ್ಞೂ ಹ್ಞೂ
ಮತ್ತು ಇನ್ನೊಂದು ಇತ್ತು ರೀ ಅವಾಗ ಪದ್ಧತಿ, ಯಾರ ಈ ಚಕಡಿ ತೊಗೊಂಡು ಹೊಂಟಂದ್ರೆ ಚಕಡಿಗೆ ಒಂದು ಚೀಲ ಕಟ್ಟೋರು, ಸಗಣಿ ಬಿತ್ತಂತಂದ್ರೆ ಚೀಲ ತುಂಬ್ಕೊಂಡು ಹೊಲಕ್ಕೆ ಹೋಗೋರು.
ಹ್ಞೂ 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 ಹಾಕೋರತ್ರಿ.
ಹಿಂಗೆಲ್ಲ ಈ ಇತ್ತದ್ರಿ ಪರಿವರ್ತನೆ. ಮತ್ತು ನೌಕರಿ ಮಾಡೋರ್ರಿ ಅವಾಗ, ನೌಕರಿ ಮಾಡೋರ್ ಸತಿಗೆ ಡ್ಯೂಟಿ ಮುಗಿಸಿ ಬಂದು ಸಗಣಿ ಹಿಡಿದು ಹೊಲಕ್ಕೆ ಹಾಕೊಂಡವ್ರು ಇದ್ರು. ಮೊನ್ನೆ ಒಬ್ಬರು ಪ್ರೊಫೆಸರ್ ಫೋನ್ ಹಚ್ಚಿದ್ರಿ, ಇಲ್ರಿ ನಿಮ್ಮ ಜೋಡಿ ಮಾತಾಡ್ಬೇಕು.
ಹ್ಞೂ
ಮಾತಾಡಿ ಸರ್, ಯಾರು ಬೇಡ ಅಂತ. ಇಲ್ರಿ ನೀವು ಸಗಣಿ ಬಗ್ಗೆ ಮಾತಾಡಲ್ಲ, ಇದ್ರಾಗ ನಮ್ಮ ತಾಯಿ ಇಲ್ರಿ 2 ಕುಂಚಿಗೆ ಮಾಡಿದ್ಲಕ್ಕಿ, ಒಂದು ಕುಂಚಿಗೆ ಈ ಕುಂಚಿಗೆ ಅಂತ ಹಿಂದೆ ಹಾಕೊಂತಾರ ನೋಡ್ರಿ ಅರಿವಿಲಿ ಹೊಲ ಅಂತ ಕುಂಚಿಗೆ ಮೇಲೆ ಹೋಗ್ಬೇಕಾದ್ರೆ ತುಂಬ್ಕೊಂಡು ತುಂಬ್ಕೊಂಡು ಸಗಣಿ ಹೋಗಿದ್ಲಂತ, ಹೋಗಿ ಹೊಲಕ್ಕೆ ಹಾಕಿ ಮಣ್ಣ ಮುಚ್ಚಿದ್ಲಂತ.
ಹ್ಞೂ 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 ಹ್ಞೂ
ಹಂಗೆ ಬರ್ಬೇಕಾದ್ರೆ ತುಂಬ್ಕೊಂಡು ತುಂಬ್ಕೊಂಡು ಅದನ್ನ ತಿಪ್ಪಿಗೆ ಹಾಕ್ತಿದ್ಲಂತ.
ಹ್ಞೂ
ಎರಡು ಕೆಲಸ ಮಾಡಿ 10 ಎಕರೆ ಹೊಲ ಕರೆದು ಹಿಡಿದು ಹೋಗ್ಯಾರ್ರಿ.
ಓ
ಹಂಗೆ ನಾವು ಒಂದನ್ನು ಮರ್ತೀವಿ, ಇನ್ನೊಂದನ್ನಕ್ಕೆ ಬೆನ್ನು ಹಚ್ಬಿಟ್ಟಿವಿ.
ಹ್ಞೂ ಹ್ಞೂ ಹ್ಞೂ
ಯಾರು ಏನು ಕೊಡೋ ಅವಶ್ಯಕತೆ ಇಲ್ಲ ನಮಗೆ. ಹಿಂಗಾಗಿ ಅದನ್ನು ಮಾಡ್ಬೇಕ್ರಿ.
ಸರ್, ತಾವು ಅಷ್ಟೊತ್ತ
ನಾ ಹೇಳೋದು ಇಷ್ಟೇ ರೀ, ಯಾರೋ ಇರಲಿ ಏನೇ ಇರಲಿ, ಹಸು ಕಟ್ರಿ, ಹಸುವಿಂದ ಸಂಪತ್ತು ಉಣ್ರಿ, ಅದನ್ನು ಭೂಮಿಗೆ ಹಾಕ್ರಿ ಅಂತ ಹೇಳೋದು.
ಸರ್, ತಾವು ಇವತ್ತೊಂದು ಕೃಷಿ ಬಗ್ಗೆ, ಒಂದು ಸಗಣಿ ಬಗ್ಗೆ, ಒಂದು ಗೊಬ್ಬರ ಬಗ್ಗೆ, ಒಂದು ಎಲ್ಲ ಬಗ್ಗೆ ಒಂದು ಸಮಗ್ರ ಮಾಹಿತಿ ಕೊಟ್ರಿ. ತಮ್ಮ ಇಷ್ಟೊತ್ತು ಒಂದು ಮಾಹಿತಿ ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಸರ್. ಇದೇ ರೀತಿ ತಮ್ಮ ಕೃಷಿ ಹೆಚ್ಚಿನದಾಗಿ ಬೆಳಿ, ಇನ್ನೂ ಕೃಷಿ ಸಗಣಿ ಒಳಗೆ ಇನ್ನೂ ಅಷ್ಟು ಹೆಚ್ಚಿನ ಸಂಶೋಧನೆ ಮಾಡಿರಿ, ಹೊಸ ಮಾಡಿರಿ. ಮುಂದೆ ಮತ್ತೆ ನಾವು ಹೊಳ್ಳಿ ನಿಮ್ಮ ಇಂಟರ್ವ್ಯೂ ಬಂದಿರ್ಬೇಕು, ಮತ್ತೊಂದು ಸಗಣಿಯಾಗ ಏನು ಕಂಡು ಅಂತ ಸರ್. ಇಷ್ಟೊತ್ತು ಮಾಹಿತಿ ಕೊಟ್ಟು ತಮ್ಮ ಧನ್ಯವಾದ ಸರ್.
ತಮಗೂ ತಮ್ಮ ತಮ್ಮ ಅಮೂಲ್ಯವಾದ ಸಮಯವನ್ನು ಬಿಟ್ಟು ಬೆಳಗಾವಿಯಿಂದ ಇಲ್ಲಿ ಬಂದು ನಮಗೆಲ್ಲ ಇಷ್ಟೆಲ್ಲ ಬಿಸಿಲೊಳಗೆ ತಾವು ನಮ್ಮನ್ನ ಇಂಟರ್ವ್ಯೂ ಮಾಡಿ ಹೇಳಿದ್ರಿ. ನನ್ನ ಲೈಫ್ ಇರೋದೇನಿಂತ ನಾನು ಪೂರ್ತಿ ಜೀವನ ಪೂರ್ತಿ ಕೊನೆ ಉಸಿರಿರೋ ಮಟ್ಟ ಸಗಣಿಯಾಗ ಕೆಲಸ ಮಾಡ, ಸಗಣಿಯಾಗ ಏನು ಸತ್ಯ ಸಿಕ್ಕೈತಲ್ಲ ಅದನ್ನು ನಮ್ಮ ಜನಕ್ಕೆ ಹೇಳವ. ಯಾಕಂತಂದ್ರೆ ಇದ್ರ ಮ್ಯಾಗ ಪೇಟೆಂಟ್ ತೆಗ್ಸೋದಾಗಲಿ ಇದನ್ನ ಮಾರಾಟ ಮಾಡೋದಾಗಿ ನಾನು ಮಾಡಂಗಿಲ್ಲ. ಯಾಕಂತಂದ್ರೆ ನನ್ನ ಬಾಲ್ಯದೊಳಗೆ ನಾನು ಹಸು ಮುಟ್ಟಿಲ್ಲ. ನಮ್ಮ ಅಜ್ಜರ ಮನೆಗೆಲ್ಲ ಹಸು ದನ ಕಾಯಕ ದನ ಕಾಯೋರು ಬರ್ತಿದ್ರು.
ಹ್ಞೂ
ಅವರೆಲ್ಲ ದಿನ 25 ಆಕಳದ್ದು ಬಾಚಿ ಬಾಚಿ ಸಗಣಿ ಹಾಕ್ತಿದ್ರು. ಹಾಕಿದ್ರೆ ಅವ್ರಿಗೆ ಹೋಗ್ಬೇಕಾದ್ರೆ ಸಾಯಂಕಾಲ 10 ರೂಪಾಯಿ ಕೊಡ್ತಿದ್ರು.
ಹ್ಞೂ
ಅವ್ರು ಯಾರೋ ನಮ್ಮ ಭೂಮಿ ನಿಮ್ಮ ಭೂಮಿ ಚೆನ್ನಾಗಿ ಗೊಬ್ಬರ ಮಾಡೀವಿ, ಸಗಣಿಗೆ ಶಕ್ತಿ ಐತೆ ಅಂತೇಳಿ ಅವ್ರು ಯಾರೂ ಪೇಟೆಂಟ್ ತೆಗಿಸ್ಲಿಲ್ಲ, ಅವ್ರು ಯಾರೂ ಅದನ್ನು ಮಾರಲಿಲ್ಲ. ಹಾಗಾಗಿ ಪ್ರತಿಯೊಬ್ಬರು ಕುಟುಂಬದೊಳಗೆ ಸಗಣಿ ಇದ್ದಿದ್ದ ಸಗಣಿಯಾಗ ಏನು ಸತ್ಯ ಐತೆ ಅನ್ನೋದನ್ನು ನಾ ಮುಂದೆ ಹೇಳವ.
ಧನ್ಯವಾದ ಸರ್.
ಧನ್ಯವಾದ, ಧನ್ಯವಾದ.